RCB royalchallengersbangalore उसके CEO अभी हमसे मिलने आए थे और उनसे ये तय करके आए हैं कि IPL का 2 मैच यहां पर होने वाला है।
IPL season 19ರಲ್ಲಿ RCB home ground ಯಾವುದು? RCB home ground ಚಿನ್ನಸ್ವಾಮಿನ ಅಥವಾ ಬೇರೆ ಗ್ರೌಂಡಾ? ಈ ರೀತಿ ಪ್ರಶ್ನೆ ಇದೀಗ ಅಭಿಮಾನಿಗಳಲ್ಲಿ ಕಾಡುತ್ತಿದೆ. ಹೌದು, 2025ರ IPL season ಅಲ್ಲಿ RCB champion ಆದ ನಂತರ ಬೆಂಗಳೂರಿನಲ್ಲಿ ಆಯೋಜಿಸಿದ್ದ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಕಾಲ್ತುಳಿತಕ್ಕೆ 11 ಜನ ಮೃತಪಟ್ಟಿದ್ರು. ಈ ಘಟನೆ ನಡೆದ ಮೇಲೆ ರಾಜ್ಯ ಸರ್ಕಾರ ಈ ಘಟನೆ ಬಗ್ಗೆ ನ್ಯಾಯಾಂಗ ತನಿಖೆಗೆ ಆದೇಶ ನೀಡಿತ್ತು. ಇನ್ನು ತನಿಖೆ ನಡೆಸಿದ ತಂಡ Chinnaswamy ಸ್ಟೇಡಿಯಂನಲ್ಲಿ ಮೂಲ ಸೌಕರ್ಯದ ಕೊರತೆ ಇರೋದ್ರಿಂದಾಗಿ ಇಲ್ಲಿ ಪಂದ್ಯಗಳನ್ನು ಆಡಿಸುವುದು ಸೂಕ್ತವಲ್ಲ ಅನ್ನೋ ವರದಿಯನ್ನು ಸಹ ನೀಡಿತ್ತು. ಇನ್ನು Chinnaswamy ಸ್ಟೇಡಿಯಂನಲ್ಲಿ ಪಂದ್ಯಗಳನ್ನು ಆಡಿಸುವುದಕ್ಕೆ ಒಂದಿಷ್ಟು ನಿಯಮಗಳನ್ನು ಸಹ ವಿಧಿಸಿತ್ತು. ಹೀಗಾಗಿ 2026ರ IPLಗೆ ಚಿನ್ನಸ್ವಾಮಿಯಲ್ಲಿ ಮ್ಯಾಚ್ ನಡೆಸುವುದಕ್ಕೆ NOC ಸಿಗೋದು ಡೌಟ್ ಅಂತ ಹೇಳಲಾಗುತ್ತಿದೆ. ಹೀಗಾಗಿ RCB management ಎರಡು ಬೇರೆ ಬೇರೆ ಸ್ಟೇಡಿಯಂಗಳನ್ನು ಹೋಮ್ ಗ್ರೌಂಡ್ ಆಗಿ ಆಯ್ಕೆ ಮಾಡಿಕೊಳ್ಳುತ್ತಿದೆ ಅನ್ನೋ ಬಗ್ಗೆ ಸುದ್ದಿ ಕೂಡ ಹೊರಬಿದ್ದಿತ್ತು. ಹೀಗಿರುವಾಗ ಇದೀಗ ಮುಂಬೈನ DY Patil ಮತ್ತು ಚಂಡೀಗಢದ ರಾಯ್ಪುರ್ ಸ್ಟೇಡಿಯಂ ಅನ್ನು ಹೋಮ್ ಗ್ರೌಂಡ್ ಆಗಿ ಆಯ್ಕೆ ಮಾಡಿಕೊಂಡಿದೆ ಅನ್ನೋ ಸುದ್ದಿ ಹೊರಬಿದ್ದಿದೆ. ಇದರ ಬೆನ್ನಲ್ಲೇ RCBಯ ಉಪಾಧ್ಯಕ್ಷ Rajesh Menon ಚಂಡೀಗಢದ ಮುಖ್ಯಮಂತ್ರಿ ವಿಷ್ಣು ದೇಸಾಯಿ ಅವರನ್ನು ಭೇಟಿಯಾಗಿ ಚರ್ಚೆ ನಡೆಸಿದ್ದಾರೆ. ಇದೀಗ ಈ ಚರ್ಚೆ ನಡೆಸಿರುವ ಫೋಟೋಗಳು ಸಹ ಇದೀಗ ವೈರಲ್ ಆಗುತ್ತಿದೆ. ಇನ್ನು ಈ ವಿಚಾರವಾಗಿ ಚಂಡೀಗಢದ ಸಿಎಂ ಕೂಡ ಅಧಿಕೃತವಾಗಿ ಹೇಳಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ RCBಯ ಎರಡು ಪಂದ್ಯಗಳು ಚಂಡೀಗಢದಲ್ಲಿ ನಡೆಯಲಿದೆ ಅನ್ನೋ ಮಾತುಗಳನ್ನ ಕಾರ್ಯಕ್ರಮವೊಂದರಲ್ಲಿ ಹೇಳಿಕೊಂಡಿದ್ದಾರೆ.
RCB royalchallengersbangalore उसके CEO अभी हमसे मिलने आए थे और उनसे ये तय करके आए हैं कि IPL का 2 मैच यहां पर होने वाला है।
ಹೀಗಾಗಿ ಇದೀಗ Chinnaswamy ಸ್ಟೇಡಿಯಂನಿಂದ RCB ದೂರವಾಗಿದೆ ಅನ್ನೋ ಮಾತುಗಳನ್ನ ಅಭಿಮಾನಿಗಳು ಹೇಳ್ತಿದ್ದಾರೆ. ಒಂದು ಕಡೆ RCB IPL ಪಂದ್ಯಗಳಿಗಾಗಿ ಎರಡು ಸ್ಟೇಡಿಯಂಗಳನ್ನು ಹೋಮ್ ಗ್ರೌಂಡ್ ಆಗಿ ಆಯ್ಕೆ ಮಾಡಿಕೊಳ್ಳುತ್ತಿರುವಾಗಲೇ RCB ಅಭಿಮಾನಿಗಳು ಇದೀಗ ಅಸಮಾಧಾನವನ್ನು ಹೊರಹಾಕ್ತಿದ್ದಾರೆ. 18 ವರ್ಷದಿಂದ ಯಾವುದೇ ಅಪೇಕ್ಷೆ ಇಲ್ಲದೆ RCBಯನ್ನು ಬೆಂಬಲಿಸ್ತಾ ಬರ್ತಿದ್ದೇವೆ. ಯಾವ ಫ್ರಾಂಚೈಸಿಗೂ ಸಿಗದ ಫ್ಯಾನ್ ಫಾಲೋವರ್ಸ್ ಅನ್ನು ನಿಮಗೆ ನೀಡಿದ್ದೇವೆ. ಯಾವ ತಂಡಕ್ಕೆ ನೀಡದೆ ಇರೋ ಪ್ರೀತಿಯನ್ನ RCBಗೆ ನೀಡಿದ್ದೇವೆ. ಹೀಗಿರುವಾಗ RCB ಮಾಲೀಕರು ಫ್ಯಾನ್ಸ್ಗಳ ಭಾವನೆ ಜೊತೆ ಆಟವಾಡುತ್ತಿದ್ದಾರೆ ಅನ್ನೋ ಅಸಮಾಧಾನದ ಮಾತುಗಳನ್ನ ಹೊರಹಾಕ್ತಿದ್ದಾರೆ. ಇನ್ನು Chinnaswamy Stadium ವಿಚಾರವಾಗಿ ಒಂದಿಷ್ಟು ನಿಯಮಗಳನ್ನು ಹಾಕಿದ್ದು, ಆ ನಿಯಮಗಳನ್ನು ಪಾಲಿಸಿದ್ದಲ್ಲಿ ಪಂದ್ಯ ನಡೆಸೋದಕ್ಕೆ ಅನುಮತಿ ಸಿಗಲಿದ್ದು, ಈಗಾಗಲೇ ಈ ವಿಚಾರವಾಗಿ ವೆಂಕಟೇಶ್ ಪ್ರಸಾದ್ ನೇತೃತ್ವದಲ್ಲಿ KSCA ಕಾರ್ಯದಲ್ಲಿ ಕೂಡ ತೊಡಗಿದೆ. ಈಗಾಗಲೇ Chinnaswamy ರಿನೋವೇಷನ್ ಅಲ್ಲಿ ತೊಡಗಿದ್ದು IPL ಆಡಿಸುವ ಸಲುವಾಗಿ ಶತಪ್ರಯತ್ನ ಮಾಡುತ್ತಿದೆ. ಹೀಗಿದ್ದರೂ RCB ಮಾಲೀಕರು ಬೇರೆ ಸ್ಟೇಡಿಯಂ ಕಡೆ ಮುಖ ಮಾಡಿರೋದು ಸರಿಯಲ್ಲ ಅನ್ನೋ ಮಾತುಗಳನ್ನ ಅಭಿಮಾನಿಗಳು ಹೇಳ್ತಿದ್ದಾರೆ. ಇನ್ನು ಇನ್ಸೈಡ್ ಸ್ಟೋರಿ ಪ್ರಕಾರ IPL 2026ಕ್ಕೆ Chinnaswamy ಸ್ಟೇಡಿಯಂನಲ್ಲಿ RCB ಮ್ಯಾಚ್ಗಳನ್ನು ಆಡಿಸುವ ವಿಚಾರವಾಗಿ RCB ಮ್ಯಾನೇಜ್ಮೆಂಟ್ KSCA ಹತ್ತಿರ ಯಾವುದೇ ಪ್ರಸ್ತಾವನೆಯನ್ನು ಇಡದೆ ಬೇರೆ ಸ್ಟೇಡಿಯಂ ಕಡೆ ಮುಖ ಮಾಡಿದೆ ಅನ್ನೋ ವಿಚಾರ ಕೂಡ ಓಡಾಡುತ್ತಿದೆ. ಇನ್ನು Chinnaswamy Stadium ಬಿಟ್ಟು ಬೇರೆಡೆ RCB ಮಾಲೀಕರು ಮುಖ ಮಾಡಿದ್ರೆ, ಇತ್ತ ಚಿನ್ನಸ್ವಾಮಿಯಲ್ಲಿ ಮ್ಯಾಚ್ ಆಡಿಸುವ ವಿಚಾರವಾಗಿ KKR ಮತ್ತು ರಾಜಸ್ಥಾನ್ ರಾಯಲ್ಸ್ ತಂಡಗಳು ಚರ್ಚೆ ನಡೆಸುತ್ತಿದೆ ಅನ್ನೋ ಮಾತುಗಳು ಸಹ ಕೇಳಿ ಬರ್ತಿದೆ. ಸದ್ಯ RCBಯ ನಿರ್ಧಾರದ ವಿಚಾರವಾಗಿ ಅಭಿಮಾನಿಗಳು ಬೇಸರಗೊಂಡಿದ್ದು, ಕಪ್ ಗೆಲ್ಲುವವರೆಗೆ ಚಿನ್ನಸ್ವಾಮಿಯ ಅಗತ್ಯವಿತ್ತು. ಆದ್ರೆ ಇದೀಗ ಕಪ್ ಗೆದ್ದ ನಂತರ ಚಿನ್ನಸ್ವಾಮಿಯ ಅವಶ್ಯಕತೆ ಇಲ್ಲವಾಯಿತೆ ಅನ್ನೋ ಮಾತನ್ನ ಅಭಿಮಾನಿಗಳು ಹೇಳ್ತಿದ್ದಾರೆ. ಹಾಗಾದ್ರೆ ನಿಮ್ಮ ಪ್ರಕಾರ RCBಯ ಹೋಮ್ ಗ್ರೌಂಡ್ ವಿಚಾರದಲ್ಲಿ RCB ಮಾಲೀಕರು ತೆಗೆದುಕೊಂಡಿರುವ ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ.